ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ. ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರೋ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
By the forces,
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ. ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರೋ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
by the forces,
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ.
ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರೋ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗುತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
By the forces,
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ. ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರೋ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗುತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
by the forces,
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ. ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರೋ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗುತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
by the forces,
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ. ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗುತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
By the forces,
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ. ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗುತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
by the forces.
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ.
ಎಲ್ಲೆಲ್ಲಿ ವಿಷ ಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡೋಗಿದಾರೋ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಿನ್ನೆ ಘಟನೆ, ಆ ಮೊನ್ನೆ ಘಟನೆ ನಡೆದ ಮರುಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ ನೆಕ್ಸ್ಟ್ ತಮ್ಮ ಗತಿ ಏನಾಗುತ್ತೆ ಅಂತ. ಹೆಚ್ಚಿನ ಮಂದಿ ಹೇಗೆ ಹೇಗೆ ಎಸ್ಕೇಪ್ ಆಗ್ಬೇಕು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಅದೇ ದಾರಿನಲ್ಲಿ ಸೀದಾ ವಾಪಸ್ ಹೋಗಿರ್ತಾರೆ. ಈಗ ಇನ್ನಷ್ಟು ಇರೋ ಬರೋ ಯಾರೆಲ್ಲ ಉಳಿದಿದ್ದಾರೆ ಅಂತವ್ರನ್ನು ಕೂಡ ಅಟ್ಟಾಡಿಸಿ ಹೊಡೆಯುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ.
By the forces.
ಉಗ್ರರ ಅಡಗುದಾಣಗಳ ಮೇಲೆ ಸೇನೆ ದಾಳಿ ನಡೆಸ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ಮಲ್ಲಿ ಉಗ್ರರ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ಇಷ್ಟನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಉಗ್ರರ ಅಡಗು ತಾಣಗಳ ಮೇಲೆ ಸೇನೆ ದಾಳಿಯನ್ನ ನಡೆಸಿದೆ. ಎಲ್ಲೆಲ್ಲಿ ವಿಷಸರ್ಪಗಳು ಅಡಗಿದೆಯೋ ಅದೆಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ಶಸ್ತ್ರಾಸ್ತ್ರಗಳು ಎಲ್ಲೆಲ್ಲಿ ಬಚ್ಚಿಟ್ಟು ಓಡ್.